Hello guys, good morning, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? I hope ನೀವೆಲ್ಲರೂ ಸೂಪರ್ ಆಗಿದ್ದೀರಾ ಅಂದ್ಕೊಳ್ತೇನೆ. ಸೊ ಇವತ್ತು ನಾನು ತುಂಬ ದಿನದ ನಂತರ ವೀಡಿಯೋ ಮಾಡ್ತಾ ಇದ್ದೇನೆ. ರೀಸನ್ ನಿಮಗೆ ಸಹ ಗೊತ್ತುಂಟು, ನಮ್ಮದು ಅಜ್ಜ ತೀರಿ ಹೋಗಿದ್ದಾರೆ ಅಂತ. ಸೊ ಅದರ ಬಗ್ಗೆ ಒಂದು ಸಣ್ಣ ಕ್ಲಾರಿಫಿಕೇಷನ್ ಕೊಡುವ ಅಂತ ಇವತ್ತು ವೀಡಿಯೋ ಮಾಡ್ತಾ ಇದ್ದೇನೆ. ಮತ್ತೊಂದು ಎರಡು ಮೂರು ದಿನ ನಂತರದಲ್ಲಿ ಕಂಟಿನ್ಯೂಸ್ ವ್ಲಾಗ್ ಮಾಡಲಿಕ್ಕೆ ಟ್ರೈ ಮಾಡ್ತೇನೆ. ಸೊ ಇವತ್ತಿನ ವಿಡಿಯೋದಲ್ಲಿ ಅಜ್ಜನ ಬಗ್ಗೆ ನಾನು ಹೇಳಬೇಕು ಅಂತಿದ್ದೇನೆ. ಆ್ಯಕ್ಚುಲಿ ನಮ್ಮ ಅಜ್ಜ ಚೆನ್ನಾಗೇ ಇದ್ದರು. ಸೆವೆನ್ ಸಿಕ್ಸ್ ಸೆವೆನ್ ತನಕ ಹುಷಾರೇ ಇದ್ದರು. ಸಿಕ್ಸಿಗೆ ನಾನು ಹಾಸ್ಪಿಟಲಿಗೆ ಹೋಗಿದ್ದೆ. ಅಂದರೆ ನನ್ನ ಪಾತಿ ಮೌಸಿ ಸುಳ್ಯದಲ್ಲಿ ನನ್ನ ಅಮ್ಮನ ತಂಗಿ ಇದ್ದಾರೆ. ಸೊ ಅವರಿಗೆ ಹುಷಾರಿರಲಿಲ್ಲ, ಹಾಗಾಗಿ ನಾನು ಹಾಸ್ಪಿಟಲಿಗೆ ಹೋಗಿದ್ದೆ. ಆಮೇಲೆ ಸೆವೆನಿಗೆ ಮನೆಯಲ್ಲೇ ಇದ್ದೆ. ಅಜ್ಜನೂ ನನ್ನ ಜೊತೆಯಲ್ಲೇ ಇದ್ದರು. ಆ ದಿನ ನನ್ನ ಹತ್ರ ಹಲಸಿನ ಹಣ್ಣಿನ ಹಪ್ಪಳ ಮಾಡಿಕೊಡು ನನಗೆ, ಆಮೇಲೆ ಹಲಸಿನ ಹಣ್ಣಿದು ಗಟ್ಟಿ ಅಂತ ಮಾಡ್ತೇವೆ ನಾವಿಲ್ಲಿ, ಅದನ್ನೆಲ್ಲ ಮಾಡಿಕೊಡು ಅಂತ ಹೇಳಿದರು. ಸೊ ಅದನ್ನೆಲ್ಲ ನಾನು ಮಾಡಿಕೊಟ್ಟಿದ್ದೆ, ಅದು ಅವ್ರದ್ದು ಫೇವ್ರೇಟ್ ತಿಂಡಿ. ಸೊ ಹಾಗೆ ನಂಗೆ ನಾನು ಸಹ ಹಳ್ಳಿಯಿಂದ ಬಂದವಳಲ್ಲ, ಹಾಗಾಗಿ ಅವರಿಗೆ ಗೊತ್ತಿತ್ತು ಅವರು ಅಂದರೆ ಈ ತಿಂಡಿ ನಂಗೆ ಮಾಡಲಿಕ್ಕೆ ಬರ್ತದೆ ಅಂತ. ಹಾಗಾಗಿ ನಾನು ಅದನ್ನೆಲ್ಲ ಮಾಡಿಕೊಟ್ಟಿದ್ದೆ ಅವರಿಗೆ, ತಿಂದಿದ್ದರು ಚೆನ್ನಾಗಿ. ಮತ್ತು ಮಾರನೇ ದಿನ ಮಾಮಿ ನೀರು ದೋಸೆ ಮಾಡಿ ಕೊಟ್ಟಿದ್ದರು ಅವರಿಗೆ, ಅದು ಅವರ ಇಷ್ಟದ ತಿಂಡಿ. ಅದಾದ ಮೇಲೆ ಅವರು ಊಟವೇ ಮಾಡಲಿಲ್ಲ. ಜ್ವರ ಇತ್ತು. ಜ್ವರ ಎಷ್ಟು ಅಂದರೆ ನೂರ ಎರಡು ಡಿಗ್ರಿಯಷ್ಟು ಜ್ವರ ಇತ್ತು. ಅದು ನ್ಯೂಮೋನಿಯಾಗೆ ಟರ್ನ್ ಆಗಿತ್ತು. ನಮಗಂದರೆ ಅಂದಾಜಾಗಿರಲಿಲ್ಲ. ನಾರ್ಮಲಾಗಿ ಇದಕ್ಕೂ ಮೊದಲೊಂದು ಸಲ ಹೀಗೆ ಹಾಸ್ಪಿಟಲಿಗೆ ಕರ್ಕೊಂಡು ಹೋಗಿ ಅವರನ್ನು ನಾವು ಅಡ್ಮಿಟ್ ಮಾಡಿ ಕಫ ಕರಗಿಸಿ ಮೆಬಿಲೈಸ್ ಏನೋ ಮಾಡೋದು ಹೇಳ್ತಾರೆ. ಸೊ ಹಾಗಾಗಿ ಕರಗಿಸಿ ಕರ್ಕೊಂಡು ಬಂದಿದ್ದರು. ಹಾಗೆ ಅಡ್ಮಿಟ್ ಆಗ್ತಾರೆ ಅಂದ್ಕೊಂಡಿದ್ವಿ, ಆದರೆ ಹಾಗೆ ಆಗಲಿಲ್ಲ ಈ ಸಲ. ಈ ಸಲ I C ಯುಗೆ ಶಿಫ್ಟ್ ಮಾಡಿದರು. I C U ಅಲ್ಲಿ ಅವರಿಗೆ ಫುಡ್ಡೆಲ್ಲ ಪೈಪ್ ಮೂಲಕ ಸರ್ವ್ ಮಾಡ್ತಾ ಇದ್ದರು. ಸೊ ಅವರಿಗೆ ಹೊಟ್ಟೆ ತುಂಬ್ತಾ ಇರಲಿಲ್ಲ ಅಂತ ಹೇಳ್ತಾ ಇದ್ದರು. ಅಂದರೆ ನಾವು ಮಂಗಳೂರಿನ ಒಂದು ಫೇಮಸ್ ಹಾಸ್ಪಿಟಲಲ್ಲಿ ಅಡ್ಮಿಟ್ ಮಾಡಿದ್ವಿ. ಹಾಸ್ಪಿಟಲ್ನ ನೇಮ್ ನಾನು ತೆಗೆಯೋದಿಲ್ಲ. ಅಲ್ಲಿ I C U ಅಲ್ಲಿ ಒಂದು ದಿನ ಇದ್ರಷ್ಟೇ. ನಾವು ಏಳಕ್ಕೆ ಅಡ್ಮಿಟ್ ಮಾಡಿದ್ವಿ, ಎಂಟಕ್ಕೆ ಬೆಳಿಗ್ಗೆ ಅವರು ತೀರ್ಕೊಂಡ್ರು. ಸೊ ಹಾಗಾಗಿ ಒಂಬತ್ತಕ್ಕೆ ನಮ್ಮದು ರಿಸೆಪ್ಷ ನಮ್ಮದಂದರೆ ಮದುವೆದ್ದು ವಾರ್ಷಿಕೋತ್ಸವ ಇತ್ತು. ಸೊ ನಾವು ಅದನ್ನೇನು ಗ್ರ್ಯಾಂಡಾಗಿ ಸೆಲೆಬ್ರೇಷನ್ ಮಾಡಲಿಲ್ಲ, because ನಮ್ಮ ಅಜ್ಜನ ಮೃತದೇಹ ನಮ್ಮ ಮನೆಯಲ್ಲಿತ್ತು. ಅದನ್ನು ನೋಡುವಾಗ ನಮಗೆ ಸೆಲೆಬ್ರೇಷನ್ ಬೇಕಿರಲಿಲ್ಲ ಆ ಟೈಮಲ್ಲಿ. ತುಂಬ ಬೇಜಾರು ನಂಗೆ ಅಜ್ಜ ಹೋದ್ಮೇಲಂತೂ. ಮನೆಯಲ್ಲಿ ಎಲ್ಲಿ ಹೋದರೂ ಅಜ್ಜನ ನೆನಪಾಗ್ತದೆ. Because ನೀವು ಸಹ ನನ್ನ ವೀಡಿಯೋದಲ್ಲಿ ಅಜ್ಜನನ್ನು ನೋಡಿರ್ಬೋದು. ಸೊ ನಾನಂದರೆ ಅಜ್ಜನೊಟ್ಟಿಗೆ ತುಂಬ ಅಡಿಕ್ಟ್ ಆಗಿದ್ದೆ, ಅಷ್ಟೇ ಚೊರೆ ಮಾಡ್ತಿದ್ದೆ, ಅಷ್ಟೇ ಕಿರಿಕಿರಿ ಮಾಡ್ತಿದ್ದೆ. ಎಲ್ಲೇ ಹೋಗುವಾಗಲೂ ಅಜ್ಜನ ಹಿಂದೆ ಮುಂದೆ ಇರ್ತಿದ್ದೆ. ಸೊ ಅವರು ಎಂಟಕ್ಕೆ ತೀರ್ಕೊಂಡ್ರು. ನಮಗೆ ಎಂಟಕ್ಕೆ ಅವರ ಸಂಸ್ಕಾರವನ್ನು ಮಾಡಲಿಕ್ಕೆ ಸಾಧ್ಯ ಆಗಲಿಲ್ಲ. Because ನಂದು ಚಿಕ್ಕ ಮಾವ ಬಾಂಬೆಗೆ ಹೋಗಿದ್ದರು. ಬಾಂಬೆಯಲ್ಲಿ ನನ್ನ ಅಜ್ಜನ ಎರಡು ಎರಡನೇ ಮಗಳು, ಅಂದರೆ ನನ್ನ ಮಾವ ದೊಡ್ಡವರು, ಎರಡನೇ ಮಗಳು ಇಂದಿರಾ ಆಂಟಿ, ಅವರು ಬಾಂಬೆಯಲ್ಲಿ ಇರೋದು. ಸೊ ಹಾಗಾಗಿ ಅವರ ಮನೆಗೆ ಸತೀಶ್ ಮಾಮ ಹೋಗಿದ್ದರು ಸ್ಟೇ ಮಾಡಲಿಕ್ಕೆ ಅಂತ. ಒಂದು ವಾರ ನಿಂತು ಬರಲಿಕ್ಕೆ ಅಂತ ಹೋದವರಿಗೆ ಇದೊಂದು ಬ್ಯಾಡ್ ನ್ಯೂಸ್ ಆಗಿತ್ತು. ಅವರು ಬರುವ ತನಕ ನಾವು ಅಜ್ಜನ ಬಾಡಿಯನ್ನು ಮಾರ್ಚುರಿಯಲ್ಲಿ ಇಟ್ಟಿದ್ವಿ, ಅದೇ ಹಾಸ್ಪಿಟಲಲ್ಲಿ. ಸೊ ಆಮೇಲೆ ಅವರು ಬಂದ ಮೇಲೆ ನಾವೆಲ್ಲ ಕ್ರಿಯೆ ಸಂಸ್ಕಾರವನ್ನು ಒಂಬತ್ತಕ್ಕೆ ಮಾಡಿದ್ವಿ. ಸೊ ಆ ದಿನ ನಮ್ಮದು ಆ್ಯನಿವರ್ಸರಿ ಡೇ ಆಗಿತ್ತು. ಅದೇ ದಿನ ನಾವು ಅಜ್ಜನ ಸಂಸ್ಕಾರವನ್ನು ಕೂಡ ಮಾಡಿದ್ವಿ. ಹಾಗಾಗಿ ಈ ಸಲ ಇನ್ನು ನಮ್ಮ ಮನೆಯಲ್ಲಿ ಯಾವುದೇ ರೀತಿಯ ಫಂಕ್ಷನ್ಗಳೆಲ್ಲ ಇರುವುದಿಲ್ಲ.
ಸೊ ಒಂಬತ್ತಕ್ಕೆ ಅಜ್ಜಂದು ಸಂಸ್ಕಾರ ಕಾರ್ಯಗಳನ್ನೆಲ್ಲ ಮುಗಿಸಿ ಆಯಿತು. ಅದರ ನಂತರದಲ್ಲಿ ನಾವು ಮನೆಯಲ್ಲೇ ಇದ್ವಿ, ಎಲ್ಲಿ ಹೋಗಲಿಲ್ಲ ಹೊರಗಡೆ. ಸೊ ಮನೆಯಲ್ಲಿ ಕೆಲವು ಕೆಲಸಗಳೆಲ್ಲ ಇರ್ತದಲ್ವ, ಹಾಗಾಗಿ ಮನೆಯಲ್ಲೇ ಇರ್ತಾ ಇದ್ವಿ. ಅಂದರೆ ನಾವು ಸೂತಕದ ಮನೆ ಅಂತ ಹೇಳುವಾಗ ಯಾರ ಮನೆಗೆ ಹೋಗ್ಲಿಕ್ಕೆ ಇರುವುದಿಲ್ಲ. ಹಾಗೆ ನಮ್ಮ ಮನೆ ಕೆಲವರು ಬಂದಿದ್ರು. ಆ ಗ್ಯಾಪಲ್ಲಿ ನನ್ನ ದೊಡ್ಡಕ್ಕ ಒಂದು ಸಲ ಬಂದು ಹೋಗಿದ್ಲು ಅವಳು. ರೀಸನ್ ಏನಂದರೆ ನಮ್ಮ ಭಾಗ್ಯದಲ್ಲಿ ಹತ್ತಕ್ಕೆ ಪೂಜೆ ಇತ್ತು, ಸತ್ಯನಾರಾಯಣ ಪೂಜೆ. ಸೊ ಹಾಗಾಗಿ ಅಲ್ಲೆಲ್ಲರೂ ಹೋಗಿದ್ದರು, ನನಗೆ ಹೋಗ್ಲಿಕ್ಕಾಗಿರಲಿಲ್ಲ. ಎಲ್ಲ ಅಕ್ಕ ತಂಗಿಯರಲ್ಲಿ ಜಾಯ್ನ್ ಆಗಿದ್ದ ಟೈಮಲ್ಲಿ ನಮಗೆ ಹೋಗಲಿಕ್ಕೆ, ನಾನಂದರೆ ಇಲ್ಲೇ ಇದ್ದೆ. ಸೊ ಹಾಗಾಗಿ ನಾನು ಹೋಗಿರಲಿಲ್ಲಲ್ಲ, ಆ ರೀಸನಿಗೋಸ್ಕರ ಅಕ್ಕ ನನ್ನನ್ನು ನೋಡ್ಕೊಂಡು ಹೋಗುವ ಅಂತ ಹೇಳಿ ನಮ್ಮ ಮನೆಗೆ ಬಂದು ಹೋಗಿದ್ಲು. ಸೊ ಅದರದ್ದೊಂದು ಸಣ್ಣ ಕ್ಲಿಪ್ ಉಂಟು, ಅದನ್ನು ಹಾಕಿರ್ತೇನೆ ಇಲ್ಲಿ. ಮತ್ತು ಅದರ ನಂತರದಲ್ಲಿ ಕಂಟಿನ್ಯೂಸ್ ಇವತ್ತು ಹನ್ನೊಂದನೇ ದಿನ ಮನೆಯಲ್ಲೇ ಇದ್ವಿ ನಾವು. ಕೆಲವು ಕಾರ್ಯಗಳೆಲ್ಲ ಮನೆಯಲ್ಲಿ ಮಾಡಲಿಕ್ಕಿರ್ತದೆ, ಅದನ್ನೆಲ್ಲ ಮಾಡಿ ಆಯಿತು. ಅದರ ನಂತರದಲ್ಲಿ ಇವತ್ತು ಹನ್ನೊಂದನೇ ದಿನ ಮಂಚಿ ಮೋಂತಿಮಾರ್ ದೇವಸ್ಥಾನದಲ್ಲಿ ಇವತ್ತು ಪ್ರೋಗ್ರಾಮ್ ಆಗ್ತಾ ಉಂಟು. ಸೊ ಕಾರ್ಯಗಳಾಗ್ತಾ ಉಂಟು, ಹಾಗೆ ಇಲ್ಲಿ ಇನ್ನೊಂದು ಮದುವೆ ಕೂಡ ಆಗ್ತಾ ಉಂಟು. ಎರಡು ಕೂಡ ಒಟ್ಟೊಟ್ಟಿಗೆ ಆಗ್ತಾ ಉಂಟು. ನಾವು ನಮ್ಮ ಫ್ಯಾಮಿಲಿ ಜೊತೆ ಇಲ್ಲಿ ಇದ್ದೇವೆ ಇವತ್ತು.
ಇಲ್ಲಿ ನಾವು ಮೋಂತಿಮಾರು ದೇವಸ್ಥಾನದಲ್ಲಿ ಅಜ್ಜನ ಲೆಕ್ಕದಲ್ಲಿ ಒಂದು ತಟ್ಟೆ ಮತ್ತು ಕಪ್ಪನ್ನು ದಾನವಾಗಿ ಕೊಡುವವರಿದ್ವಿ. ಸೊ ಹಾಗಾಗಿ ನಾವಿಲ್ಲಿ ರೆಡಿ ಮಾಡ್ತಾ ಇದ್ದೇವೆ ನೋಡಿ. ಇಲ್ಲಿ ನನ್ನ ಸಣ್ಣ ಅತ್ತೆ ಇದ್ದಾರೆ, ಆ ಕಡೆ ಬಾಂಬೆ ಅತ್ತೆ ಕೂತಿದ್ದಾರೆ, ಮಧ್ಯದಲ್ಲಿ ಪ್ರಥಮ್, ಹಾಗೆ ಈ ಕಡೆ ಬದಿಯಲ್ಲಿ ಮೇಲೆ ಕೂತು ನಾವು ರೆಡಿ ಮಾಡ್ತಾ ಇದ್ದೇವೆ. ಇವರು ನನ್ನ ಬಾಂಬೆಯ ಆಂಟಿ. ಮಿಲಿಗೆ ಅಜ್ಜ ಹೇಗೆ ಬಿಸ್ಕೆಟ್ ಹಾಕ್ತಾ ಇದ್ರು ಅದೇ ಥರ ಈಗ ಇಲ್ಲಿ ಬಿಸ್ಕೆಟನ್ನು ಹಾಕ್ತಾ ಇದ್ದಾರೆ.
ಸಿಕ್ಸ್
ನೋಡ್ತೇನೆ ನೋಡ್ತೇನೆ
ಸಿಕ್ಸ್
ಭಾರಿ ಶಿಕ್ಷಣ ಉಂಟು ಮಜ್ಜಿಗೆ ಆಡಿಲ್ಲ ಅಂತ.
ಇದು ನಮ್ಮ ಮಂಚಿ ಮೊಂತಿಮಾರಿದು ದೇವಸ್ಥಾನ. ಸೊ ಈ ದೇವಸ್ಥಾನದ ಎದುರುಗಡೆ ಇಲ್ಲೊಂದು ಶಾಪ್ ಉಂಟು. ಸೊ ಇಲ್ಲಿ ಮಜ್ಜಿಗೆ ಸಿಗ್ತದೆ, ನಾವೆಲ್ಲ ಹೋಗ್ತಾ ಇದ್ದೇವೆ ಮಜ್ಜಿಗೆ ಕುಡಿಲಿಕ್ಕೆ.
ಅಮ್ಮಲ ಎಕ್ಲೆಲ್ಲ ಹೇಳ್ತಾರೆ ಪುರಾಣ.
ಲಸನ್ ಗಟ್ಲೆ ಅಂತ
ಕಟ್ಲಾರೆ
नाही
ಕಲ್ತಾರ ಯಾಸ.
ಸೊ ಮಜ್ಜಿಗೆ ಎಲ್ಲ ಕುಡಿದಾಯಿತು, ವಾಪಸ್ ಹೋಗ್ತಾ ಇದ್ದಾರೆ ಎಲ್ಲರೂ ಸಹ. ನೀ ಎಂತನಾ ಜ್ಯೂಸ್ ಕುಡಿಯೋದು? ನೋಡಿ ಇಲ್ಲೊಬ್ಬಳಿದ್ದಾಳೆ ಜ್ಯೂಸ್ ಕುಡಿತಾ. ಹೊಯ್ ಸುಬಕಿ ಬಗ್ಗೋಯ್ತಾ. ಹನ್ನೊಂದನೇ ದಿನದ ಕಾರ್ಯ ಎಲ್ಲ ಮುಗಿಸಿ ಈಗ ಗೋವಿಗೆ ಆಹಾರವನ್ನು ಕೊಡ್ಲಿಕ್ಕೆ ಹೋಗ್ತಾ ಇದ್ದಾರೆ ನೋಡಿ. ಸೊ ಇದರಲ್ಲಿ ನನ್ನ ಮಾಮಿ ಇದ್ದಾರೆ, ಸಣ್ಣ ಮಾಮಿ ಇದ್ದಾರೆ, ಆಮೇಲೆ ಮಾಮನ ಎರಡು ಮಕ್ಕಳೆಲ್ಲ ಇದ್ದಾರೆ. ಎಲ್ಲ ಒಟ್ಟಿಗೆ ಹೋಗ್ತಾ ಇದ್ದೇವೆ. ನಾವೀಗ ಇಲ್ಲಿ ಬಂದು ತಲುಪಿ ಆಯಿತು. ಏ ಬಾಬು ದಕ್ಲೆ ವಾಸರು ಮಾಮಿ ರವಾ ಮಾಮಿ ಏನೇ ಹೇಳಕ್ಕಾಗ ಅಂಡ್ರಿ ನೀ ದೇವಳಪುರನ ಈಗ
ते बिल्ले की त्याला गट्टाला बघा.
ಆಧಾರ್ ಕಾರ್ಡ್ ಗೋರ್ವಚದೆ ಆಮೇಲೆ ಆಧಾರ್ ಕಾರ್ಡ್ ಸಸಿತೆ ಗೋರ್ವನ್ಸ್ ಕಾರ್ಡ್ ಲಸಿಕೆಗಳನ್ನ ಸ್ಪೆಷಲ್ ತಿಂಡಿ ಸಾಟ್. ಸೊ ಅದನ್ನು ಇವರು ಪ್ರಿಪೇರ್ ಮಾಡ್ತಾ ಇದ್ದಾರೆ ನೋಡಿ.
ಊರು ನೋವು ಜವಳೆ ಬಯಸ್ತು ತಿಂತಿನ ಬಗ್ಗೆ ವಾಡೊಂದು.